Hi, welcome back to Likhitha Manjunath Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಬಾರಿ ನಾವು ವರಮಹಾಲಕ್ಷ್ಮಿ ಹಬ್ಬನ ನಮಗೆ ತಕ್ಕ ಮಟ್ಟಿಗೆ ಗ್ರ್ಯಾಂಡಾಗೆ ಸೆಲೆಬ್ರೇಟ್ ಮಾಡಿದ್ವಿ. ಆದರೆ ಇದರ ಆಚರಣೆ ಹೇಗಿರಬೇಕು, ಯಾವುದೆಲ್ಲ ದ್ರವ್ಯಗಳನ್ನು ಕಳಸದಲ್ಲಿ ಸೇರಿಸ್ಬೇಕು, ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ. ಬಟ್ ಪೂಜೆ ಆದಮೇಲೆ ಕಳಸವನ್ನು ಏನು ಮಾಡಬೇಕು, ಯಾವ ರೀತಿ ವಿಸರ್ಜನೆ ಮಾಡಬೇಕು, ಕಳಸದಲ್ಲಿರೋ ಐಟಮ್ಗಳನ್ನು ಏನು ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನರಿಗೆ ಗೊಂದಲ ಇರುತ್ತೆ. ಸೊ ಅಂಥವರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ.
ಕೆಲವರು ಮೂರು ದಿನ ಇಟ್ಕೊಳ್ತಾರೆ ಲಕ್ಷ್ಮಿ ಕೂರಿಸಿದವರು, ಅದನ್ನ ಮೇಂಟೈನ್ ಮಾಡೋಕ್ಕಾಗತ್ತೆ ಅನ್ನೋರು. ಕೆಲವರು ಒಂದೇ ದಿನ ತೆಗಿತಾರೆ, ಅಂದರೆ ಬೆಳಗ್ಗೆ ತೆಗಿಯೋರು ಇದ್ದಾರೆ ಇವತ್ತು ಕೂರಿಸಿ. ಬಟ್ ನಾಳೆ ಶನಿವಾರ ಆಗಿರೋದ್ರಿಂದ ತೆಗೆಯೋದು ಬೇಡ ಅಂತ ಹೇಳಿ ಇವತ್ತೇ ತೆಗಿತಾ ಇದ್ದೀನಿ ನಾನು. ಹಾಗಾಗಿ ಕೊನೆಗೆ ಸ್ಟಾರ್ಟಿಂಗಲ್ಲಿ ಮಾಡ್ಕೊಂಡಿದ್ವಲ್ಲ ಕೆಂಪು ನೀರು, ಆ ನೀರಲ್ಲಿ ತಾಯಿಗೆ ಆರತಿ ಮಾಡ್ತಾ ಇದ್ದೀನಿ. ಒನ್ ಅವರ್ ಮುಂಚೆನೆ ಕಳಸನ ಕದಲಿಸ್ಬಿಟ್ಟಿದ್ದೆ, ಹಾಗಾಗಿ ಈಗ ಡೈರೆಕ್ಟಾಗಿ ಇದನ್ನು ತೆಕ್ಕೊಳ್ತೀನಿ. ಹೇಗೆ ಪೂಜೆ ಮಾಡಿದ್ವೋ, ಹೇಗೆ ಅಲಂಕಾರ ಮಾಡಿದ್ವೋ ಅದೇ ರೀತಿಯಲ್ಲಿ ಎಲ್ಲವನ್ನ ತೆಗಿಬೇಕು. ಫಸ್ಟ್ ಇದನ್ನು ಸೈಡಿಗೆ ಇಟ್ಕೊಬಿಡ್ತೀನಿ, ಅದಾದ್ಮೇಲೆ ಅದನ್ನು ತೆಗೆದು ಕಳಸ ವಿಸರ್ಜನೆ ಮಾಡಿದ್ರೆ ಬೆಟರ್. ದೀಪ ಇನ್ನೂ ಉರಿತಾ ಇರೋದ್ರಿಂದ ದೇವ್ರ ಮನೆಗೆ ಇಟ್ಬಿಡ್ತೀನಿ.
ತುಂಬ ಜನ ಹೇಳ್ತಿದ್ರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ಯಾ, ಯಾಕೆ ಒಂದೇ ದಿನಕ್ಕೆ ತೆಗೀತಾ ಇದೆಯಾ ಅಂತ ಹೇಳಿ. ಬಟ್ ಅನಿವಾರ್ಯ ಕಾರಣಗಳಿಂದ ತೆಗಿಲೇಬೇಕಾಯಿತು.
ಈ ದೇವ್ರಿಗೆ ಮಡಿಸಿದ ಹೂನ ಮತ್ತೊಂದು ಸರಿ ದೇವರಿಗೆ ಮಡಿಸ್ಬಾರ್ದು. ಆ ಕಾರಣಕ್ಕೆ ಒಂದು ಮುಡ್ಕೊಳಕ್ಕೆ ಯೂಸ್ ಮಾಡಬೇಕು, ಅಥವಾ ಬಾಗ್ಲಿಗೋ ಎಲ್ಲಿಗಾದರೂ ಯೂಸ್ ಮಾಡ್ಕೊಳ್ಬೋದು. ಯಾರಿಗಾರು ಕೊಡೋಕ್ಕಿದ್ರೂ ಕೂಡ ತುಂಬ ಒಳ್ಳೇದದು.
ಅಲಂಕಾರ ಮಾಡುವಾಗ ಖುಷಿಲಿ ರಾಶಿ ರಾಶಿ ಹೂನಂತೂ ಹಾಕ್ಬಿಟ್ಟಿದೆ. ಬಟ್ ಅದಾದ್ಮೇಲೆ ಅದನ್ನ ತೆಗೆದು ಎಸೆಯೋಕ್ಕೂ ಬೇಜಾರು. ಹಾಗಾಗಿ ಒಂದೆರಡು ದಿನ ಇರ್ಲಿ ಅಂತ ಹೇಳಿ ನಾನು ಅದನ್ನ ಬಾಗ್ಲಿಗೆ ಯೂಸ್ ಮಾಡ್ತೀನಿ, ಮುಡ್ಕೊಳಕ್ಕಂತೂ ಆಗಲ್ವಲ್ಲ.
ಹೂವೆಲ್ಲ ತೆಗ್ದಾದ್ಮೇಲೆ ಈಗ ಜ್ಯುವೆಲ್ರಿನೂ ಕೂಡ ತೆಗಿತಾ ಇದ್ದೀನಿ.
ಮೊದಲೆಲ್ಲ ನಮ್ಮಮ್ಮ ಲಕ್ಷ್ಮಿ ಕೂರಿಸ್ತಾ ಇದ್ರು. ನಾನು ಮದುವೆ ಆದ್ಮೇಲೆ ಇದು ಎರಡನೇ ಸರಿ ಲಕ್ಷ್ಮಿ ಕೂರಿಸ್ತಾ ಇರೋದು. ಹಾಗಾಗಿ ಲಕ್ಷ್ಮಿ ಕೂರಿಸಿದಾಗ ಮನೆಯಲ್ಲಿ ಏನೆಲ್ಲ ಚಿನ್ನ ಇರುತ್ತೋ ಸಾಧ್ಯ ಆದಷ್ಟು ಎಲ್ಲನೂ ಹಾಕಿಬಿಡ್ತೀನಿ. ಯಾಕಂತ ಹೇಳಿದ್ರೆ ಒಂದು ಸ್ವಾರ್ಥನೂ ಹೌದು, ಮುಂದೆ ಜಾಸ್ತಿ ಆಗತ್ತೇನೋ ಅಂತ, ಇನ್ನೊಂದು ಲಕ್ಷ್ಮಿಗೆ ಎಲ್ಲನೂ ಹಾಕ್ದಂಗೆ ಆಗತ್ತೆ ಅಂತ. ನಾನಿದೆಲ್ಲ ಮಾಡೋಷ್ಟರಲ್ಲಿ ಹತ್ತತ್ರ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ಪಾಪ ನಮ್ಮ ಯಜಮಾನ್ರಿಗೂ ನಿದ್ದೆ ಇರಲಿಲ್ಲ ಎರಡು ದಿನದಿಂದ, ಅಷ್ಟು ಟಾರ್ಚರ್ ಕೊಟ್ಬಿಟ್ಟಿದ್ದೆ. ಹಾಗಾಗಿ ನಿದ್ದೆಗಣ್ಣಲ್ಲೇ ವಿಡಿಯೋಸ್ ಎಲ್ಲ ಮಾಡಿದ್ದಾರೆ, ಕೆಲವೊಂದು ಬ್ಲರ್ ಆಗಿದೆ. ಸೊ ಪ್ಲೀಸ್ ಬೇಜಾರಾಗಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಈ ವಿಡಿಯೋನ ಹಾಕ್ಲೇಬೇಕು ಅಂತ ಹಾಕ್ತಿದ್ದೀನಿ, ಯಾಕಂತ ಹೇಳಿದ್ರೆ ವಿಸರ್ಜನೆ ಮಾಡೋದು ಎಲ್ರಿಗೂ ಕೂಡ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ.
ತಾಯಿ ಮುಖವಾಡನ ಈಗ ಕಟ್ಟಿದ್ನೋ ಅದನ್ನು ತೆಗೆದಿಟ್ಟಿದ್ದೀನಿ.
ಕೆಲವರು ಒಂದಿನ ಇದನ್ನ ದೇವ್ರ ಮನೇಲಿ ಇಟ್ಟು ಮತ್ತೆ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಡೈರೆಕ್ಟಾಗಿ ತೊಳೆದು ಸ್ಟೋರ್ ಮಾಡ್ಕೊತಾರೆ. ಹೆಂಗ್ ಬೇಕಾದ್ರೂ ಮಾಡ್ಕೋಬೋದು. ದೇವ್ರಿಗೆ ನಡ್ಸಿದ್ಕೊಂಡು ನೋಡಿ ಇನ್ನೂ ಎಷ್ಟು ಫ್ರೆಶ್ ಆಗಿದೆ ಅಂತ. ದೇವ್ರಿಗೆ ಉಡ್ಸಿದ ಸೀರೆನ ತೆಗ್ದಾದ್ಮೇಲೆ ನಾವೊಂದ್ಸತಿ ಉಟ್ಕೊಳ್ಬೇಕು ಅಂತ ಹೇಳ್ತಾರೆ ಮನೆ ಹೆಣ್ಮಕ್ಳು, ತುಂಬ ಒಳ್ಳೇದು ಅಂತ ಕೆಲವರು. ನನಗೆ ಗೊತ್ತಿರೋ ಹಂಗೆ ನನ್ನ ಹಿರಿಯರು ಅಂದರೆ ನಮ್ಮಮ್ಮ ಹೇಳ್ತಿರ್ತಾರೆ ಯಾವಾಗಲೂ. ಸೊ ಆ ಒಂದು ಪ್ರಯತ್ನನ ನಾಳೆ ಮಾಡ್ತೀನಿ, ಯಾಕಂದರೆ ಈಗ ತುಂಬ ರಾತ್ರಿ ಆಗೋಗ್ಬಿಟ್ಟಿದೆ. ಕಳಸಕ್ಕೆ ಕೂಡಿರೋ ಕಾಯಿನ ತೆಗೆದು ಈ ಎಲೆನ ಹಾಗೆ ವಿಸರ್ಜನೆ ಮಾಡ್ತೀನಿ. ಆದರೆ ಇದರ ಜೊತೆಯಲ್ಲಿ ಇದ್ರ ಒಳಗಡೆ ಏನೆಲ್ಲ ಹಾಕಿದ್ದೆ ಆ ಕೆಲವೊಂದು ಐಟಮ್ನ ಈಗ ತೆಗೆದಿಟ್ಕೊಳ್ಳೋ ಅಂಥ ಟೈಮ್. ಸ್ವಲ್ಪ ನೀರನ್ನ ಹಾಕಿದ್ಮೇಲೆ, ವಿಸರ್ಜನೆ ಮಾಡಿದ್ಮೇಲೆ ಅದರಲ್ಲಿ ಗೋಮತಿ ಚಕ್ರ ಹಾಗೆ ಲಕ್ಷ್ಮೀ ಕವಡೆ ಎಲ್ಲ ಇರುತ್ತಲ್ಲ, ಅದನ್ನು ತೆಗೆದಿಟ್ಟು ನಮ್ಮ ಮನೆಯಲ್ಲಿ ದುಡ್ಡನ್ನು ಎಲ್ಲಿಡ್ತೀವೋ ಆ ಜಾಗದಲ್ಲಿ ಇಟ್ಟರೆ ಇನ್ನೂ ತುಂಬ ಒಳ್ಳೇದಾಗತ್ತೆ. ಲಕ್ಷ್ಮಿ ಯಾವಾಗಲೂ ಮನೆಯಲ್ಲೇ ಇರ್ತಾಳೆ, ಅಂದರೆ ನೆಮ್ಮದಿ ದುಡ್ಡು ಎಲ್ಲವೂ ಕೂಡ ಇರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಆ ಪ್ರಯತ್ನನ ಮಾಡ್ತೀನಿ. ನಾನು ಮಾಡ್ತಿರುವಂತಹ ಪದ್ಧತಿ ಸರಿ ಇದೆ ಅಂತ ಹೇಳಿದ್ರೆ ಅದನ್ನು ಕೂಡ ತಿಳಿಸಿ. Thank you. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. ಈ ಕಳಸದ ನೀರನ್ನು ಮನೆಯಲ್ಲಿ ಟಾಯ್ಲೆಟು ಅಥವಾ ಬಾತ್ರೂಮ್ ಬಿಟ್ಟು ಉಳಿದ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಬೇಕು, ತುಂಬ ಒಳ್ಳೆಯದು.
ಕಳಸ ಪೂಜೆ ಮಾಡೋದು ಸರಿ, ಬಟ್ ವಿಸರ್ಜನೆ ಅಂತ ಬಂದಾಗ ಎಲ್ಲಿ ವಿಸರ್ಜಿಸಬೇಕು ಅಂತ ಹೇಳಿ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಅಂಥವ್ರು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ತೆಂಗಿನ ಗಿಡ ಇತ್ತು ಅಂತ ಹೇಳಿದ್ರೆ ಅಲ್ಲಿ ವಿಸರ್ಜನೆ ಮಾಡ್ಬೋದು, ಅಥವಾ ಹೂವಿನ ಗಿಡಗಳಿಗೂ ಕೂಡ ನಿಮ್ಮ ಕೈಲಿ ಸಾಧ್ಯ ಆಯಿತು ಅಂತ ಅಂದರೆ ಅಲ್ಲಿ ವಿಸರ್ಜನೆ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ನೀವು ವಾಶ್ರೂಮಲ್ಲೋ ಅಥವಾ ಸಿಂಕಲ್ಲೋ ಆ ನೀರನ್ನು ಚೆಲ್ಲಬಾರ್ದು, ಅದು ಒಳ್ಳೇದಲ್ಲ.
ಎಲ್ಲವೂ ಆದಮೇಲೆ ಕೊನೆಗೆ ಲಕ್ಷ್ಮಿ ಕಳಸದ ಕೆಳಗಡೆ ಇಟ್ಟಿದ್ದಂತಹ ಅಕ್ಕಿ, ಅಂದ್ರೆ ಕಳಸ ಹೂಡೋದಕ್ಕೆ ಯೂಸ್ ಮಾಡಿದಂತಹ ಅಕ್ಕಿ ಒಂದು ಹಿಡಿ ತಗೊಂಡಿದ್ದೀನಿ. ಹಾಗೆ ಲಕ್ಷ್ಮಿ ಕವಡಿ ಆಗಿರಬಹುದು, ಹಾಗೆ ಗೋಮತಿ ಚಕ್ರ ಎಲ್ಲವನ್ನ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಐದೈದು ಏನು ಅದ್ರಲ್ಲಿ ಹಾಕಿದೆ ಅಂದ್ರೆ ಕಳಸದಲ್ಲಿ ಹಾಕಿದ್ದೆ ಅದನ್ನ, ಅದ್ರ ಜೊತೆಗೆ ಬೆಳ್ಳಿ ಕಾಯಿನ್ ಇದನ್ನ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಇದೆಲ್ಲವನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟುತ್ತಾ ಇದ್ದೀನಿ. ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನ ನೀವು ದುಡ್ಡನ್ನ ಎಲ್ಲಿಡ್ತೀರಿ ಆ ಬೀರು ಬೀರುನಲ್ಲಿ ಅಥವಾ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತು ಅಂತ ಹೇಳಿದ್ರೆ ಅದು ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ನಾನು ಕೂಡ ಗೋಮತಿ ಚಕ್ರ, ಲಕ್ಷ್ಮಿ ಕವಡೆ, ಬೆಳ್ಳಿ ಕಾಯಿನು ಹಾಗೆ ಕಳಸದ ಅಡಿಯಲ್ಲಿದ್ದಂತಹ ಅಕ್ಕಿ ಎಲ್ಲವನ್ನ ಸೇರಿಸಿ ನನ್ನ ಮನೆಯ ಬೀರುನಲ್ಲಿ ಇಡ್ತಾ ಇದ್ದೀನಿ.
ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you.